ಹೆಲೋ ಸ್ನೇಹಿತರೆ, welcome back to another video. ನೀವು ನೋಡ್ತಾ ಇದ್ದೀರಾ Bhavyakiranraj channel. S, ಇವತ್ತು ನಾವೆಲ್ಲ ಹೋಗಿರೋ ಅಂಥದ್ದು Reddappa sir ಮನೆಗೆ. ಮಾದರಿ ಶಿಕ್ಷಕರಿವರು, ಸಮಾಜ ವಿಜ್ಞಾನ ವಿಷಯವನ್ನು ಬೋಧಿಸ್ತಿದ್ರು. ಈಗ 2 ವರ್ಷ ಆಗಿದೆ ಇವರು ನಿವೃತ್ತಿ ಹೊಂದಿದ್ದಾರೆ. ಎಸ್, ನಮಗೆಲ್ಲ ಏನೆಲ್ಲ ನಾನು ಇಟ್ಟಿದ್ದೀನಿ, ಏನೆಲ್ಲ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೀನಿ, ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಎಸ್, 1000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಅಚ್ಚುಮೆಚ್ಚಿನ ಬೆಸ್ಟ್ ಟೀಚರ್ ಇವರು. ಯಾಕೆ ಗೊತ್ತಾ, ಇವ್ರು ಏನೇ ಪಾಠ ಮಾಡಿದ್ರು ಅದಕ್ಕೆ ಟೀಚಿಂಗ್ ಏಡ್ ಬಳಸ್ತಿದ್ರು. ಜೊತೆಗೆ ಎಲ್ಲ ಸ್ಪರ್ಧೆಗಳಿಗೂ ಮಕ್ಕಳಿಗೆ ತಯಾರಿ ನಡೆಸ್ತಿದ್ರು. ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಇವರು ಪ್ರತಿಭಾ ಕಾರಂಜಿಗಳಿಗೆ ವೇಷಭೂಷಣ ಸ್ಪರ್ಧೆ ಬರುತ್ತಲ್ವ, ಅದಕ್ಕೆಲ್ಲ ಮಕ್ಕಳಿಗೆ ಕ್ರಿಯೇಟಿವ್ ಆಗಿ ಆಲೋಚನೆ ಮಾಡಿ ವೇಷಭೂಷಣ ಸ್ಪರ್ಧೆಗಳು ಅವರ ಕೈಯಾರ ತಯಾರಿಸಿದಂಥ ಒಂದಷ್ಟು ಥಿಂಗ್ಸ್ನ ಬಳಸಿ ರೆಡಿ ಮಾಡ್ತಾಯಿದ್ರು. ಏನೆಲ್ಲ ಮಾಡ್ತಿದ್ರು, ಎಸ್, ಅದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಅವರು ಸರ್ವಿಸ್ ಮಾಡಬೇಕಾದ್ರೆ ಯಾವ ರೀತಿ ಹಾಕ್ಸಿದ್ದೆ ಅಂತ ಹೇಳ್ಬಿಟ್ಟು ಸೋಮನ ಕುಣಿತ ಅಂದ್ಬಿಟ್ಟು ಅವ್ರ ಕೈಯಾರೆ ರೆಡಿಯಾಗಿರುವಂಥ ಒಂದು ಗೊಂಬೆ, ಬಳೆಯ ಮಲ್ಲಾರ, ಬಳೆಗಾರನ ವೇಷ ಹಾಕ್ಸೋದಕ್ಕೆ. ಹಾಗೆಯೇ ಇದು ನೋಡ್ತಿದ್ದೀರಲ್ಲ, ಇದು ಮಂಗಳೂರು ಸೈಡಿಂದಂತೆ, ಆಟಿಕಳೆಂಜಿ ಅಂತ ಇದ್ರ ಹೆಸರು. ಲೇಬಲಿಂಗ್ ಮಾಡಿದ್ದಾರೆ ಎಲ್ಲದಕ್ಕೂ. ಇದು ಗೊರ್ವಜ್ಜ ಅಂತ ಬರ್ತಾರಲ್ವ, ಅವ್ರಿಗೆ ವೇಷ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಭೂತದ ಕೋಲ ಅಂತ ಹೇಳ್ಬಿಟ್ಟು ಕಾಂತಾರಾಗೂ ಮುಂಚೆನೇ ಈ ವೇಷ ಹಾಕ್ಸಿದ್ರಂತೆ ಮಕ್ಕಳ ಕೈಯಲ್ಲಿ. ಸೊ ಇನ್ನು ಈ ಬಾವುಟಗಳು ನೋಡ್ತಿದ್ದೀರಾ, ಅದು ಅವ್ರ ಕೈಯಾರೆ ತಯಾರಾಗಿರೋ ಅಂಥದ್ದು. ಹಾಗೆಯೇ ಈ ದೊಡ್ಡ ಫ್ರೇಮ್ ಬರುತ್ತೆ ಇಲ್ಲಿ ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲಿ. ಇದಕ್ಕೆ ಒಂದಷ್ಟು ಕಾಸ್ಟ್ ಜಾಸ್ತಿ ಆಗಿದೆ ಅಂತ ಕೂಡ ಹೇಳ್ತಾಯಿದ್ರು. ಒಂದಷ್ಟು ಮಹನೀಯರ ಬಗ್ಗೆ ಉತ್ತಮ ಸಾಲುಗಳನ್ನು ಬರೆದಿದ್ದಾರೆ. ಇನ್ನು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ವರ್ಕಿಂಗ್ ಮಾಡೆಲ್, ಸೈನ್ಸ್ಗೆ ರಿಲೇಟೆಡ್ಡು. ಆದರೆ ಇವರು ಸೋಷಲಲ್ಲಿ ಇದ್ಕೊಂಡು ಅವ್ರಿಗೆ ನೀಡಿರೋದಕ್ಕೋಸ್ಕರ ಅವರೇ ತಯಾರಿಸ್ಕೊಂಡಂಥ ಒಂದು ಟೇಬಲ್ ಲೈಟ್ ಇದು. ಇದ್ರ ಕೆಳಗಡೆನೆ ಅವರು ಸಾಕಷ್ಟು ಬರವಣಿಗೆನ ಬರೆದಿದ್ದಾರೆ. 30 ವರ್ಷದ ಹಿಂದೆ ಮಾಡಿರುವಂಥದ್ದು, ಇವತ್ತಿಗೂ ವರ್ಕ್ ಆಗ್ತಿದೆ ಅದು, ಅದನ್ನು ಇವರು ಬಳಸ್ತಿದ್ದಾರೆ. ಹಾಗೆಯೇ ಇದೊಂದು ಪುಟ್ಟ ಪ್ರಪಂಚ, ಅವರೇ ರೆಡಿ ಮಾಡ್ಕೊಂಡಿರುವಂತಹ ಪ್ರಪಂಚ.
ಪಾಕೆಟ್ ರೇಡಿಯೋ ಅಂತ ಇದು.
ಹಾಂ ಸರ್.
ಮೊನ್ನೆ ಯಾರೋ ಬಿಸಾಕ್ತಾ ಇದ್ರು, ನಾನು ಇಸ್ಕೊಂಬಂದು ಅಲ್ಲಿಟ್ಟಿದ್ದೀನಿ. ಅದು ವಾಕ್ಮ್ಯಾನ್ ಅಂತ. ವಾಕ್ಮ್ಯಾನ್ ಅಂದರೆ ಒಳಗಡೆ ಹಾಕೊಂಡ್ಬಿಟ್ಟು ಕ್ಯಾಸೆಟ್ ಹಾಕೊಂಡ್ಬಿಟ್ಟು ಕಿವಿಗೆ ಹಾಕೊಂಡ್ರೆ ಎಲ್ಲಿ ಬೇಕಾದ್ರೂ ಕೇಳಿಸ್ಕೊಂಡು ಹೋಗ್ಬೋದಾಗಿತ್ತು. ವಾಕ್ಮ್ಯಾನ್ ಅಂತ ಇದು ಒಂದು ಕ್ಯಾಮ್ರಾ, ಅದು ಒಂದು ಕ್ಯಾಮ್ರಾ.
ಅವಾಗಿದ್ದಿದ್ದು.
ಅದು ಆ ರೀಲೆಲ್ಲ ನೀವು ನೋಡಿರಲ್ಲ, ಇವಾಗೆಲ್ಲ ಡಿಜಿಟಲ್ ನೋಡಿ. ಇದು ರೀಲ್ ಹಾಕ್ತಾ ಇದ್ವಿ ಈ ಕ್ಯಾಮ್ರಾಗಳಿಗೆಲ್ಲ ನಿಂತದ್ದು. ಇದನ್ನು ತೊಳಿಬೇಕಾಯ್ತು ಡಾರ್ಕ್ ರೂಮಲ್ಲಿ.
ಫೋಟೋ ತೊಳ್ಕೊಡಕ್ಕೆ ಒಳಗೋಗ್ತಾ ಇದ್ರಲ್ಲ, ಹಳೆ ಪಿಕ್ಚರ್ಗಳಲ್ಲಿ ಗೊತ್ತಾಗತ್ತೆ.
ಇದು ಬೆಳಕಲ್ಲಿ ಏನಾದ್ರು ತೆಗೆದ್ರೆ ಅಂದ್ರೆ ನಾವು ತೆಗೆದಿರೋದೆಲ್ಲ ಬ್ಲರ್ ಆಗೋದು. ಅದು ಎಲ್ಲ ಇರ್ಲಿ ಅಂತೇಳಿ ಇದು ಡಿಜಿಟಲ್ ಕ್ಯಾಮ್ರಾ, ಇದಕ್ಕೆ ರೀಲ್ ಹಾಕಂಗಿಲ್ಲ. ಇದು
ಡಿಜಿಟಲ್.
ಇದು ಡಿಜಿಟಲ್. ಇದು ಆರ್ಟ್ ಶಾರ್ಟ್.
ಒಳಗಡೆ ಹಿಂಗೆ ಹೇಳಿದ್ರೆ ಬರ್ತಿತ್ತಲ್ಲ ಅದು.
ಹ್ಞೂ, ಅದು ಇದು ರೀಲು, ಇದು ಡಿಜಿಟಲ್. ಇದು ಇವಾಗ ಆವಾಗೆಲ್ಲ ಇಂಥವೇ ಇದ್ದಿದ್ದು. ಆರ್ಟ್ ಶಾರ್ಟ್ ಅಂತ ಇದು.
ಅಚ್ಚಾ.
ಇದು ಒಲಂಪಸ್ ಅಂತ ಮೊನ್ನೆ ಯಾರೋ ನಮ್ಮ ಮಾವ ಅವ್ರು ಕೊಟ್ಟರು, ಅವ್ರ ಮನೆಯಲ್ಲಿ ಇತ್ತಂತೆ, ಕೊಟ್ಟಿದ್ದಾರೆ. ಆ ವಾಚ್ಗಳೆಲ್ಲನೂ ಇದು ವರ್ಕ್ ಮಾಡುತ್ತೆ, ಇದೊಂದು ವರ್ಕ್ ಮಾಡುತ್ತೆ. ಇದು ಅಲ್ಲಿ ಬಾಗೇಪಲ್ಲಿ ಹತ್ರ ಸಮರಾಸ್ ಅಂತ ಹೋಟ್ಲಿದೆ, ಅಲ್ಲಿ ಇಂಥವೆಲ್ಲ ಮಾರ್ತಾರೆ. ಆ ಹೋಟ್ಲಿಗೆ ಒಂದು ದಿನ ಹೋಗಿದ್ದು ಇರಲಿ ಅಂತ ತಂದಿಟ್ಟೆ.
ತುಂಬ ಚೆನ್ನಾಗಿದೆ.
ಇನ್ನೊಂದು 10 ವರ್ಷಕ್ಕೆ ಇದ್ರ ಕಾಸ್ಟ್ ಜಾಸ್ತಿ ಆಗುತ್ತೆ. ಓಲ್ಡ್ದಲ್ವಾ?
ಟ್ರೆಂಡ್ ಓಲ್ಡ್ ಎಲ್ಲ ಮತ್ತೆ ಟ್ರೆಂಡ್ ಆಗ್ಬಿಡುತ್ತೆ.
ಹ್ಞೂ, ಇದು 360 ರೂಪಾಯಿ ಯಾವತ್ತು ಜಾಸ್ತಿ. ಇದು ಯಾರೋ ಒಬ್ಬರು, ಇದು ಬೇರೆ ದೇಶದ್ದಿದು, ಒಬ್ಬ ಮಾಸ್ಟ್ರು ಬಿದ್ದೋಗೈತಂತೆ ಅದು, ಬಿದ್ದೋಗಿ ಕೆಲಸ ಆಗಿಲ್ಲ, ರಿಪೇರಿಗೆ ಹೋದ್ರೆ 10,000 ಆಗುತ್ತೆ, ಅದಕ್ಕೆ ಕೊಟ್ಟರು.
ಬೇರೆ ದೇಶದ. ಹ್ಞೂ
ಅದನ್ನು ಎತ್ಕೊಂಬಂದು ಇಟ್ಟಿದ್ದೀನಿ. ಇನ್ನದು ಇದು ಇವೆರಡು ಯಾರೋ ಒಬ್ಬರು ಕೊಟ್ಟರು. ಇದು ನಂದದೇ.
ಹ್ಞೂ.
ಅವು ಗ್ಲೋಬುಗಳೆಲ್ಲ ನಾನೇ ಮಾಡಿರೋದು.
ಅಲಂಕೃತ ಮಣ್ಣಿನ ತಟ್ಟೆ, ಮಣ್ಣಿನಿಂದ ಮಾಡಿರುವಂಥದ್ದು.
ಇವು ನಾನೇ ಮಾಡಿರೋದು ಅವು POPಯಿಂದ
ಸರ್, ಇದು ಕೊಳಲು?
ಕೊಳ್ಳು ತಂದಿರೋದು ಅದು ಇರಲಿ ಅಂತ.
ಅದು ಬಿದ್ರಲ್ಲಿ.
ಇದು ದಾಳ.
ತಾಳ.
ಹ್ಞೂ ನೋಡು, ಅದು ಆ ಕಪ್ಪಿದೆಯಲ್ಲ, ಮೊನ್ನೆ ಕಲ್ಕತ್ತಾಗೆ ಹೋಗಿದ್ದೆ ಜನವರಿಯಲ್ಲಿ, ಒಂದು ವಾರ ಅಲ್ಲಿ ಏನೋ ಪ್ರೋಗ್ರಾಮ್ ಇತ್ತು, ಅಲ್ಲಿ ಕಾಫಿ ಕೊಟ್ಟಿದ್ದರು.
ಹ್ಞೂ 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 ಹ್ಞೂ. ಓ,
ಅದನ್ನು ತೊಳ್ಕೊಂಡು ಹಂಗೆ ಎತ್ಕೊಂಬಂದು ಇರಲಿ ಅಂತ.
ಮೇ ಬಿ ಅಲ್ಲಿ ಟ್ರೆಡಿಷನ್ ಅನ್ಸುತ್ತಲ್ಲ ಸರ್.
ಹ್ಞೂ ಇರುತ್ತೆ. ಇವಾಗ ಈ ಕಡೆ ಎಲ್ಲ ಕೊಡ್ತಾರೆ.
ಹ್ಞೂ.
ಇದು 91ರಲ್ಲಿ ನಾನು ನಂದಿ ಹಿಲ್ಸ್ಗೆ ಹೋಗಿದ್ದೆ.
96ರಲ್ಲಿ,
91ರಲ್ಲಿ
91ರಲ್ಲಿ
91?
ಇದು ಪಾಪ್ಯುಲೇಷನ್ ಸೆನ್ಸಸ್ ಅಂತ ಇವತ್ತು
ಅಲ್ಲಿಗೆ
ನೀವು ಹುಟ್ಟಿರ್ಲಿಲ್ಲ.
ಪೇಪರ್ ಕೊಟ್ಟು
15 ವರ್ಷ ಪ್ಲಸ್ 9 ಎಷ್ಟಾಯಿತು?
91.
10, 24 ವರ್ಷ.
24, ಇನ್ನೂ ಜಾಸ್ತಿನೇ ಆಗಿರುತ್ತೆ.
24 ವರ್ಷ.
91 ಅಂದರೆ 91.
ಹಾಂ, ಇಲ್ಲಿ 25 25
91 ಅಂದರೆ ಇವಾಗೆ 2001 24
ಇದು ಮರದ ಬೇರು, ಇದು ಮರದ ಬೇರು
30 ಹಾಂ,
24.
ತಂದು ಬೇರು ಅಲ್ಲಿ ಸಿಕ್ಕಿತ್ತು, ಸೆನ್ಸಸ್ ಮಾಡೋಕೆ ಹೋಗಿದ್ವಿ, ಅದನ್ನು
ಬೇರು. ಹ್ಞೂ.
ಅದನ್ನೇ
ಅದಕ್ಕೆ ಬ್ಲ್ಯಾಕ್ ಕಲರ್ ಕೋಟ್ ಮಾಡಿರೋದು.
ಕೊಟ್ಟು ಅದಕ್ಕೆ ಆಕ್ಟೋಪಸ್ ಹಿಂಗೆ ಇರೋದು ಮಾಡಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೀನಿ.
ಆಕ್ಟೋಪಸ್, ಹೌದು. ಎಸ್ ಸರ್.
ಇದು ತಾಳುಗಳು, ಇದು ಒಂದು, ಇದು
ಒಂದು ಮೆಟೀರಿಯಲ್
ಬ್ರಹ್ಮಗಿರಿ
ಚಾಕುಗಳಿವು ನೋಡಿ, ಇವು ಚಾಕುಗಳಿವು
ಮಾಡ್ಬೇಕಂದ್ರೆ ಎಷ್ಟು ಟೈಮ್ ತಗೊಳುತ್ತೆ?
ಪಾಕೆಟ್ ಚಾಕು.
ಜೋಬಲ್ಲೆಲ್ಲ ಇಟ್ಕೊಂಡು ಹೋಗ್ತಿದ್ರು.
ಹಾಂ, ಹೌದು ಸರ್.
ಹ್ಞೂ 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 ಪಾಕೆಟ್ ಚಾಕುಗಳು.
ಇದು ನೋಡಿ, ಇದು ಬಾಗೇಪಲ್ಲಿ ಕಡೆ ಒಂದ್ಸಾರಿ ಎಲೆಕ್ಷನ್ಗೆ ಹೋಗಿದ್ದೆ, ಆ ಕಡೆ ಆಚೆಗೆ ಹೋಗಿದ್ರೆ ಅದೇನೋ ಕೊಡ್ಲಿಗಳಿಗೆಲ್ಲ ಹಾಕ್ತಾರೆ ಇಂಥವು ಇಡಿಗಳು
ಹಾಂ, ಕೊಡ್ಲಿಗೆ ಹಾಕ್ತಾರೆ.
ಹಾಂ,
ಸಿಕ್ತು ಅದು. ಇದು ದಿಕ್ಸೂಚಿ, ಅದು ಪಟ್ಟಕ.
ದಿಕ್ಸೂಚಿ.
ಇದು ಮೊನ್ನೆ ತರಿಸ್ಕೊಂಡೆ, ಏನಾದರೂ ಸಣ್ಣ ಅಕ್ಷರಗಳೆಲ್ಲ ಓದೋದಕ್ಕಾಗಲ್ಲ ಅಂತ.
ದಿಕ್ಸೂಚಿ ಇದೆನಾ? ಬೂತ್ ಕನ್ನಡಿ,
ಭೂತ ಕನ್ನಡಿ.
ಬೂತ್ ಕನ್ನಡಿ ಇವೆ.
ಸರ್, ಅದು ಬ್ರಹ್ಮಗಿರಿ ಬೆಟ್ಟದ ಕಲ್ಲುಗಳು ಅಂತ.
ಅದು ಇದ್ರ ಹತ್ರ ಇದ್ರಲ್ಲ, ಕೊಡಗು ಹತ್ರ ತಲಕಾವೇರಿ, ಅಲ್ಲಿ ಎತ್ಕೊಂಬಂದಿರೋದು ಅವು.
ಹಾಂ ಹಾಂ. ಹ್ಞೂ ಹ್ಞೂ.
ಇದು ಕಬ್ಬಿಣಾಂಶ ಇರುವಂಥ ಕಲ್ಲುಗಳಿವು. ಇವು ಕೆಲವು ಇದಾವಲ್ಲ ಅವು.
ಬೆಣಚುಕಲ್ಲು ಅಲ್ಲಿ ಹಿಂದೆಗಡೆ.
ಅಲ್ಲ, ಇದು ಬೆಣಚು ಕಲ್ಲು, ಇದು ಕಬ್ಬಿಣಾಂಶ ಇರೋದು ಯಾವುದು ಇವು.
ಇದು ಕಬ್ಬಿಣಾಂಶ.
ಹ್ಞೂ, ಇವು ಬೆಣಚು ಕಲ್ಲುಗಳು.
ಬೆಣಚುಕಲ್ಲು.
ಶಂಖಗಳು ನಮಗಿನ್ನೂ ದೊಡ್ಡ ಸಿಕ್ಕಿತ್ತಲ್ಲ.
ಏನೋ ನಮ್ಮ ಖುಷಿ ಇದ್ದಾವೆ.
ಅಜಂತ ಎಲ್ಲೋರ ಗುಹಾಂತರ ದೇವ.
ಗುಹಾಂತರ ದೇವ ಸಿಡಿನೂ ಇದೆ ಅದು. ಈ TV ಯಾರಾದರೂ ನೋಡ್ತೀವಿ ಅಂದರೆ ಅದನ್ನು ಹಾಕಿ ತೋರ್ಸೋದಕ್ಕೆ ಸಿಡಿಗಳೆಲ್ಲ ಇಟ್ಕೊಂಡಿದ್ದೀನಿ, ಕ್ಯಾಸೆಟ್ಗಳು ಎಲ್ಲ.
ಸಿಡಿಗಳು ಇದ್ದಾವೆ ನನ್ನ ಹತ್ರ. ಸಾಲಾರ್ ಜಂಗ್ ಮ್ಯೂಸಿಯಂ ಅದ್ಭುತವಾಗಿದೆ ಹೈದರಾಬಾದ್.
ಫೇಮಸ್ ಅಲ್ಲ ಸರ್ ಅದು?
ಹ್ಞೂ, ಅದಿದೆ.
ಹ್ಞೂ.
ಹರಿಯಾಣದಲ್ಲಿ, ಪಂಜಾಬಲ್ಲಿ ವಾಘಾ ಬಾರ್ಡ್ರ್, ಪಾಕಿಸ್ತಾನ ನಮ್ಮದು.
ಹ್ಞೂ.
ಒಂದು ಸಾಯಂಕಾಲ ಸಾಯಂಕಾಲ ಇದೇ ನಡೆಯುತ್ತೆ, ಏನು ಪೆರೇಡ್.
ಹ್ಞೂ, ಪರೇಡ್.
ಆ ಕಡೆಯವರು ಅವರು ಧ್ವಜಾಯಿಸ್ತಾರೆ, ಈ ಕಡೆ ನಮ್ಮವ್ರದ್ದು.
ಹೌದೌದು.
ಅದು ಇದೆ, ಸಿಡಿ ಇದೆ. ಹೋಗಿದ್ದೆ ಅಲ್ಲ ಅವಾಗೆಲ್ಲ ಅವೆಲ್ಲ.
ಆ ಸಂದರ್ಭದಲ್ಲೇ, ಆ ಟೈಮಲ್ಲೇ.
ಆ ಟೈಮಲ್ಲೇ ಹೋಗಿ ಅಲ್ಲಿ ನೋಡಿರೋಂಥದ್ದು.
ಅಲ್ಲ, ಅಲ್ಲಿ ಸಿಗ್ತವೆ, ಸಿಡಿಗಳು ಸಿಗ್ತವೆ. ನಾವು ನೋಡಕ್ ಹೋಗಿದ್ವಲ್ಲ ಕಾಶಿ ಕಡೆಗೆ, ಒಂದು 14 ದಿನ ಟೂರ್ ಹೋಗಿದ್ವಿ ಫ್ಯಾಮಿಲಿ. ಅದಕ್ಕೆ.
ಎಸ್, ನೋಡ್ತಿದ್ದೀರಲ್ಲ ಎಷ್ಟು ಸರಳವಾಗಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತಂದರೆ ಸ್ವಲ್ಪನೂ ಅವರಿಗೆ ಬೇಜಾರು ಅನಿಸಲ್ಲ. ತುಂಬ ಪೇಷನ್ಸ್ ಇದೆ. ಸಾಕಷ್ಟು ಸಾಕಷ್ಟು ಅವರು ದಾಖಲೆ ಸಮೇತ ಎಲ್ಲವನ್ನ ಇಟ್ಟಿದ್ದಾರೆ. ಜೊತೆಗೆ 2002ರಲ್ಲಿ ಅವರಿಗೆ ಬೆಸ್ಟ್ ಟೀಚರ್ ಅವಾರ್ಡ್ ಬಂದಿದೆ. ಹಾಗೆಯೇ ಇವರು ನಿವೃತ್ತಿ ಹೊಂದಿದ ಮೇಲೆ ಸಾಕಷ್ಟು ಇವರ ಪ್ರೀತಿಯ ವಿದ್ಯಾರ್ಥಿಗಳು ಕೊಟ್ಟಂಥ ಒಂದಷ್ಟು ಗಿಫ್ಟ್ಗಳು ಕೂಡ ಇಲ್ಲಿ ನಾವು ನೋಡ್ಬೋದು. ನಾನು ಮೊದಲೇ ಹೇಳ್ದಂಗೆ 1000ಕ್ಕೂ ಹೆಚ್ಚು ಪುಸ್ತಕಗಳಿದೆ. ಅದನ್ನು ನೀಟಾಗಿ ಆರ್ಡರ್ ವೈಸ್ ಜೋಡಿಸಿದ್ದಾರೆ. ಹಾಗೆಯೇ ನೋಡ್ತಿರ್ಬೋದು ಅವರ ಪ್ರೊಫೆಷನಲ್ಲಿ ಬಳಸಿದಂಥ ಅಷ್ಟು ಪೆನ್ಗಳ ಕಲೆಕ್ಷನ್ ಮಾಡಿದ್ದಾರೆ ಇವರು, ಒಂದೂ ಬಿಸಾಡಿಲ್ಲ. ಹಾಗೆಯೇ ನೋಟುಗಳು, ಹಳೆ ನೋಟುಗಳಿರ್ಬೋದು, ಹಳೆ ಕಾಯಿನ್ಗಳು, ವಿದೇಶಿ ಡಾಲರ್ಗಳು ಕೂಡ ಇಲ್ಲಿತ್ತು. ಜೊತೆಗೆ ಇಲ್ಲೊಂದು ಜೋಳದ್ದು ಸ್ವಲ್ಪ, ಏಕೆಂದರೆ ಇದೆಲ್ಲ ಮಕ್ಕಳಿಗೆ ತೋರಿಸಿರುವಂಥ ಐಟಮ್ಸು. ನೂಲುವ ಚರಕ ಇರ್ಬೋದು, ಬಾವಿ ಇರ್ಬೋದು, ಪೆನ್ಗಳಲ್ಲೇ ಒಂದು ಮನೆ ಮಾಡಿದ್ದಾರೆ, ಎತ್ತಿನ ಗಾಡಿ ಮಾಡಿದ್ದಾರೆ. ಇದೆಲ್ಲ ಕೂಡ ಟೀಚಿಂಗ್ ಏಡ್ಸು, ಅವ್ರ ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ತೋರಿಸ್ಲಿಕ್ಕೆ ಅಂತ ರೆಡಿ ಮಾಡಿರೋ ಅಂಥ ಒಂದು ಟೀಚಿಂಗ್ ಏಡ್ಸು. ಅಷ್ಟನ್ನು ಎಷ್ಟು ಜೋಪಾನವಾಗಿ ಕಾಪಾಡ್ಕೊಂಬಂದಿದ್ದಾರೆ ಅಂತಂದರೆ ಹ್ಯಾಟ್ಸ್ ಆಫ್ ಹೇಳಬೇಕು ಇವರಿಗೆ. ಎಸ್, ಹಾಗೆಯೇ ಯಾರೆಲ್ಲ ನಿಯರ್ ಇದ್ದೀರಾ ಖಂಡಿತ ವಿಸಿಟ್ ಮಾಡಿ ಇಲ್ಲಿಗೆ. Reddappa sir ಮನೆ ಚಿಕ್ಕಬಳ್ಳಾಪುರದಲ್ಲೇ ಇರುವಂಥದ್ದು. ಖಂಡಿತ ಎಲ್ಲರಿಗೂ ಪ್ರೀತಿಯಿಂದ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ಬುಕ್ಸ್ ಓದೋರಿದ್ರೂ ಕೂಡ ಖಂಡಿತ ಅವರಿಗೆ ಬುಕ್ಸ್ ಕೊಡ್ತಾರೆ, ಮತ್ತೆ ರಿಟರ್ನ್ ಮಾಡಿ ಅಷ್ಟೇ. ಹಾಗೆಯೇ ಇಷ್ಟೆಲ್ಲ ಮಾಡ್ತಿರೋದು ಯಾರನ್ನೂ ಮೆಚ್ಚಕ್ಕಲ್ಲ, ಅವ್ರ ಸೆಲ್ಫ್ ಸ್ಯಾಟಿಸ್ಫೈಗೆ ಇಷ್ಟೆಲ್ಲ ಮಾಡಿರೋ ಅಂಥದ್ದು. ಖಂಡಿತ ಎಲ್ಲರಿಗೂ ಮಾದರಿ ಇವರು, ನಮ್ಮ ಹೆಮ್ಮೆಯ ಶಿಕ್ಷಕರು. Yes, till then take care, bye.